ನಮಸ್ತೆ ಗೆಳೆಯರು, welcome back to YouTube channel. ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹವಾಮಾನ ಆಧಾರಿತ ಬೆಳೆ ವಿಮಾ ಯೋಜನೆಗೆ ಅರ್ಜಿ ಆಹ್ವಾನಿಸಲಾಗಿದೆ ಹೊಸಕೋಟೆಯಲ್ಲಿ. ಹೌದು, hoskote ತಾಲೂಕಿನ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹವಾಮಾನ ಆಧಾರಿತ ಬೆಳೆ ವಿಮಾ ಯೋಜನೆಯ ಅಡಿಯಲ್ಲಿ hoskote ತಾಲೂಕಿಗೆ ಮಾವು ಮತ್ತು ದ್ರಾಕ್ಷಿ ಬೆಳೆಗಳನ್ನು ವಿಮಾ ವ್ಯಾಪ್ತಿಗೆ ಒಳಪಡಿಸಲಾಗಿದೆ. ಈಗಾಗಲೇ ಈ ಯೋಜನೆಯನ್ನು ಸ್ವ ಇಚ್ಛೆಯಿಂದ ರೈತ ಬಾಂಧವರು ಸದುಪಯೋಗಪಡಿಸಿಕೊಳ್ಳುವಂತೆ ತೋಟಗಾರಿಕಾ ಇಲಾಖೆ ಈಗಾಗಲೇ ತಿಳಿಸಿಕೊಟ್ಟಿದೆ. ಇದು ದ್ರಾಕ್ಷಿ ಮತ್ತು ಮಾವಿಗೆ ಕೊಡುವಂತಹ ಬೆಳೆ ವಿಮಾ ಜಾರಿ. ಹೌದು, ಮಾವಿಗೆ ಪ್ರತಿ ಹೆಕ್ಟರ್ಗೆ ಎಂಬತ್ತು ಸಾವಿರ ಮತ್ತು ಸುಮಾರು ದ್ರಾಕ್ಷಿಗೆ ಪ್ರತಿ ಹೆಕ್ಟರ್ಗೆ ಎರಡು ಪಾಯಿಂಟ್ ಎಂಬತ್ತು ಲಕ್ಷ ವಿಮಾ ಮೊತ್ತವಾಗಿದ್ದು, ಅದರಲ್ಲಿ ಶೇಕಡ ಐದರಷ್ಟು ರೈತರು ಪಾವತಿಸಬೇಕಾಗಿದೆ. ಅದರಂತೆ ಮಾವಿಗೆ ಐದು ಸಾವಿರ, ದ್ರಾಕ್ಷಿಗೆ ಹದಿನಾಲ್ಕು ಸಾವಿರ ಪಾವತಿಸಬೇಕಾಗಿದೆ ರೈತರು. ರೈತರು ತಮ್ಮ ಹೆಸರು ನೋಂದಾಯಿಸಿಕೊಳ್ಳಲು ಜುಲೈ ಮೂವತ್ತೊಂದು ಕೊನೆಯ ದಿನಾಂಕವಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಮತ್ತು ಸಂಪರ್ಕಿಸುವಂತೆ ಮತ್ತು ತೋಟಗಾರಿಕಾ ಇಲಾಖೆ ಪ್ರಕಟಣೆ ತಿಳಿಸಿದೆ. ಧನ್ಯವಾದಗಳು.